ಇಂದಿನ ಕಾಲದಲ್ಲಿ ಸುರತ್ಕಲ್ ಮೇಳವು ಅತ್ಯಂತ ಪ್ರಸಿದ್ಧಿಯನ್ನು ಗಳಿಸಿದಂಥ ಒಂದು ಮೇಳ. ಕಸ್ತೂರಿ ವರದರಾಯ ಪೈ ಹಾಗೂ ವಾಸುದೇವ ಪೈ ಸಹೋದರರ ಸಂಚಾಲಕತ್ವದಲ್ಲಿ ಪ್ರಾರಂಭಗೊಂಡಂಥ ಸುರತ್ಕಲ್ ಮೇಳ ಅಪಾರವಾದ ಹೆಸರನ್ನು ಗಳಿಸಿತು. ಉತ್ತಮವಾದಂಥ ಕಲಾವಿದರ ಗಣನ. ಶೇಣಿಯವರು ಅದೇ ಮೇಳದಲ್ಲಿ ನಿವೃತ್ತರಾಗುವವರೆಗೂ ಸುರತ್ಕಲ್ ಮೇಳದಲ್ಲಿಯೇ ತಿರುಗಾಟವನ್ನು ನಡೆಸಿ ನಿವೃತ್ತಿಯಾದವರು. ಅಂಥ ಒಂದು ಉತ್ತಮ ಅವರು ಪೌರಾಣಿಕ ಪ್ರಸಂಗಕ್ಕೆ ಆದ್ಯತೆ ಕೊಟ್ಟು ಉತ್ತಮವಾದ ಹಲವಾರು ಪ್ರಸಂಗಗಳನ್ನು ಅವರು ಪ್ರಸ್ತುತಿ ನೀಡಿದಂಥ ಮೇಳ ಸುರತ್ಕಲ್ ಮೇಳ. ಅಂಥ ಸುರತ್ಕಲ್ ಮೇಳದಲ್ಲಿ ಶನೀಶ್ವರ ಮಹಾತ್ಮೆ ಎಂಬಂಥ ಒಂದು ಪ್ರಸಂಗ ಇದು ಆ ಕಾಲದಲ್ಲಿ ಅತ್ಯಂತ ಜನಪ್ರಿಯತೆಯನ್ನು ಗಳಿಸಿತು. ಅದರಲ್ಲಿ ಶೇಣಿಯವರದ್ದು ವಿಕ್ರಮಾದಿತ್ಯನ ಪಾತ್ರ, ತೆಕ್ಕಟ್ಟಿಯವರು ನಂದಿಶೆಟ್ಟಿ, ಹಾಗೆ ಉಳಿದ ಕಲಾವಿದರು ಬೇರೆ ಬೇರೆ ಪಾತ್ರದಲ್ಲಿದ್ದರು. ಒಮ್ಮೆ ಇವರು ಶೇಣಿಯವರು ವಿಕ್ರಮಾದಿತ್ಯನಾಗಿ ಅಲ್ಲಿ ಅವರೊಟ್ಟಿಗೆ ಸಹಚರನಾಗಿ ಒಂದು ದೂತನಾಗಿ ವೇಣೂರು ಸುಂದರಾಚಾರ್ಯರಿದ್ದರು. ವೇಣೂರು ಸುಂದರಾಚಾರ್ಯರಾಗಿ ಅವರು ಉತ್ತಮವಾದಂಥ ಒಂದು ಹಾಸ್ಯವನ್ನು ಪ್ರಸ್ತುತಪಡಿಸುವಲ್ಲಿ ವೇಣೂರು ಸುಂದರಾಚಾರ್ಯರಿಗೆ ಅವರಿಗೆ ಅವರೇ ಸಾಟಿ ಅಂಥ ಶ್ರೇಷ್ಠ ಕಲಾವಿದರು. ಹಾಗೆ ಅಲ್ಲಿ ಶೇಣಿಯವರು ಮಾತನಾಡುವಾಗ, ಪೀಠಿಗೆಯಲ್ಲಿ ಮಾತನಾಡುವಾಗ, ಮಂತ್ರಿ ಹೇಳಿದರೆ ಮಂತ್ರಿ ನಮ್ಮ ಭಟ್ಟಿ ಅಂತ ಹೇಳಿದರು. ಅಂದರೆ ವಿಕ್ರಮಾದಿತ್ಯನ ಮಂತ್ರಿಯ ಹೆಸರು ಭಟ್ಟಿ. ಅವನ ಒಂದರ್ಥದಲ್ಲಿ ಅವನ ತಮ್ಮನೇ ಅಂತ ಸಹ ಒಂದು ಐತಿಹ್ಯವಿದೆ. ಹಾಗೆ ಮಂತ್ರಿಯಾಗಿ ಇದ್ದವರು ನಮ್ಮ ಭಟ್ಟಿ ಅಂತೇಳಿ ಮಂತ್ರಿ ಹೊಗಳಿದರು. ಕೂಡಲೇ ಸುಂದರಾಚಾರ್ಯರು, ಮಹಾರಾಜ ಭಟ್ಟಿ ಅಂತ ಹೇಳಿದರೆ ಅವನು ಪುರುಷನೋ ಸ್ತ್ರೀಯೋ ಅಂತ ಕೇಳಿಬಿಟ್ರು. ಅದಕ್ಕೆ ಏನು ಏನು ಕೇಳುವುದು ದೂತ ನೀನು, ನಿನ್ಗೆ ಗೊತ್ತಿಲ್ವ ನಮ್ಮ ಮಂತ್ರಿ ಪುರುಷ ಅಲ್ವಾ? ಅಲ್ಲ, ಮತ್ತೆ ಹೆಸರು ಭಟ್ಟಿ ಉಂಟು, ಮತ್ತೆ ಹೇಗಿರಬೇಕಿತ್ತು? ಭಟ್ಟ ಪುಲ್ಲಿಂಗ, ಭಟ್ಟಿ ಸ್ತ್ರೀಲಿಂಗ ಆಗಬೇಕಲ್ಲ, ಹಾಗಾಗಿ ಕೇಳಿದ್ದು ಅಂತ ಹೇಳಿ ಸಭೆ ಇಡೀ ನಗಡಿತು. ಕೂಡಲೇ ಶೇಣಿಯವರು, ಇಲ್ಲಿ ಬಾ, ಈಗ ಹಾಗೆಲ್ಲ ಹೇಳಲಿಕ್ಕೆ ಆಗುದಿಲ್ಲ. ಈಗ ಸುಂದರ ಎಂಬ ಅಂದರೆ ವೇಣೂರು ಸುಂದರಾಚಾರ್ಯ, ಸುಂದರ ಎಂಬ ಹೆಸರಿಗೆ ಸ್ತ್ರೀಲಿಂಗ ಸುಂದರಿ ಒಪ್ಪುವ, ಹಾಗೆ ಅಂತೇಳಿ ಆಚಾರ ಎಂಬುದಕ್ಕೆ ಪುಲ್ಲಿಂಗ ಅಂತ ಹೇಳಿದರೆ ಆಚಾರಿ ಸ್ತ್ರೀಲಿಂಗ ಆಗ್ತದ ಅಂತೇಳಿ ಹೇಳುವಾಗ ಇಡೀ ಸಭೆಯಿಂದ ಅಲ್ಲಿ ಒಂದು ನಗೆ ಒನಲೆ ಹುಟ್ಟಿಕೊಂಡಿತು. ಹಾಗೆ ಅದೇ ಅದೇ ಪ್ರಸಂಗದಲ್ಲಿ ಶೇಣಿಯವರು ಒಂದು ಇನ್ನೊಂದು ಅದ್ಭುತವಾದಂಥ ರಸಘಟ್ಟ. ಅಲ್ಲಿ ವೇಣೂರು ಸುಂದರಾಚಾರ್ಯ ಎರಡನೇ ಪಾತ್ರವಾಗಿ ಒಬ್ಬ ಯವನ, ಅಂದರೆ ಮ್ಲೇಂಚ, ಒಂದು ಅರಬ್ ದೇಶದ ಒಬ್ಬ ಕುದುರೆ ಮಾರಿಕೊಂಡು ಬರುವಂಥ ಒಂದು ಸನ್ನಿವೇಶ ಉಂಟಲ್ಲಿ ವಿಕ್ರಮಾದಿತ್ಯರ ಆಸ್ಥಾನಕ್ಕೆ ಬರುವುದು. ಆವಾಗ ಅಲ್ಲಿ ಅಗರಿ ರಘುರಾಮ್ ಭಾಗವತರು ಭಾಗವತಿಯಲ್ಲಿದ್ದರು. ಅಲ್ಲಿ ಒಂದು ಸುಂದರವಾದಂಥ ಒಂದು ಹಿಂದಿ ಪದ್ಯವನ್ನು ಅಲ್ಲಿ ಅಳವಡಿಸ್ತಾರೆ. ಯಾಕೆಂದರೆ ಅವು ಅರಬ್ನಿಂದ ಬಂದ ಎಂಬ ಕಾರಣಕ್ಕೆ ಘೋಡ ಸುಂದರ್ ಹೇ ಎಂಬ ಒಂದು ಪದ್ಯ. ಅದನ್ನು ಹೇಳುವಾಗ ಅಗರಿಯವರು ಕೆಲವೊಮ್ಮೆ ಘೋಡ ಸುಂದರಿ ಹೇಳಿ, ಕೆಲವೊಮ್ಮೆ ಸುಂದರ್ ಗೋಡ ಹೇ ಅಂತ ಹೇಳ್ತಾರೆ. ಅದೊಂದು ಭಾಗವತರ ಒಂದು ಕೌಶಲ್ಯ. ಹಾಗೆ ಅದೊಂದು ಸ್ವಲ್ಪ ಹೊತ್ತು ದೀರ್ಘ ಹೋಗ್ತದೆ ಆ ಪದ್ಯ. ಎಲ್ಲ ಪದ್ಯ ಆದ ಮೇಲೆ ವೇಣೂರು ಸುಂದರಾಚಾರ್ಯರು ಮಹಾರಾಜ್ ಅಮಾರ ಸಲಾಮ್ ಹೇ ಅಂತ ಹೇಳಿದರು. ನನ್ನ ನಮಸ್ಕಾರ, ಬಂತು ಬಂತು ಅಂತ ಹೇಳಿದರು. ಮೈ ಇದರ್ ಸೆ ನಯ್ಯಾಯ, ಮೈ ಮೈ ಅರಬಿ ಹೇ ಅಂತ ಹೇಳಿದರು. ಹೌದು ಬಾರ, ನಿನ್ನ ಭಾಷೆ ನೋಡುವಾಗಲೇ ಗೊತ್ತಾಯಿತು ನೀನು ಇಲ್ಲೇವ ಅಂತೇಳಿ. ನಿಮ್ಮ ಭಾಷೆಯೇ ವಿಚಿತ್ರ. ನಿಮ್ಮಲ್ಲಿ ಸುಂದರ ಗೋಡ ಸುಂದರ ಹೇ ಅಂತ ಹೇಳಿದರೆ ಮತ್ತೆ ಸುಂದರ ಗೋಡ ಹೇ, ಎರಡಕ್ಕೆ ಅರ್ಥ ಒಂದೇ. ನಮ್ಮಲ್ಲಿ ಹಾಗೆ ಆಗುದಿಲ್ಲ. ನಮ್ಮಲ್ಲಿ ಹೇಗೆ ಘೋಡ ಸುಂದರ ಅಂತ ಹೇಳಿದ್ರೆ ಕುದುರೆ ಸುಂದರವಾಗಿದೆ ಹಾಗೂ ಸುಂದರ ಕುದುರೆ ಆಗಿದೆ ಅಂದರೆ ಅರ್ಥವೇ ಬೇರೆ. ಹಾಗಾಗಿ ನಿಮ್ಮ ಭಾಷೆ ನೋಡುವಾಗಲೇ ನನಗೆ ನೀನು ಯಾರು ಅಂತೇಳಿ ಅರ್ಥವಾಯಿತು ಅಂತೇಳಿ ಅಲ್ಲಿ ಹೇಳ್ಬಿಟ್ರು. ಹಾಗೆ ಇನ್ನೊಂದು ಪ್ರಸಂಗದಲ್ಲಿ ಶೇಣಿಯವರು ಒಂದು ಸುರತ್ಕಲ್ ಮೇಳದಲ್ಲೇ, ಅದು ಪ್ರಸಂಗದ ಸರಿಯಾದ ನೆನಪಿಲ್ಲ ನನಗೆ. ಅದರಲ್ಲಿ ಶೇಣಿಯವರು ಒಂದು ಅದರಲ್ಲಿ ಆಟದೊಳಗಿನ ಒಂದು ಆಟ ಎಂಬಂಥದ್ದು ಪ್ರಸಂಗ ಉಂಟು. ಆಟದೊಳಗಿನ ಆಟವನ್ನು ಉಷಾ ಪರಿಣಯವನ್ನು ಮಾಡುವಂಥದ್ದು. ಬಹುಶಃ ರತ್ನಾವಳಿ ಪರಿಣಯ ಯಾವುದೋ ಒಂದು ಪ್ರಸಂಗದಲ್ಲಿ ಶೇಣಿಯವರು ಅದರಲ್ಲಿ ಒಂದು ಆಟದಲ್ಲಿ ಭಾಗವತರ ಪಾತ್ರ ಅವರಿಗೆ. ಅವರು ಭಾಗವತರಲ್ಲಿ ಅಲ್ಲಿ ಭಾಗವತರು ಮಾಡಿ ಅವರಿಗೆ ಭಾಗವತರ ಪೀಠಿಗೆಯಲ್ಲಿ ಇವರೊಂದು ಮಾತನಾಡುವುದು. ಆವಾಗ ತುರ್ತು ಪರಿಸ್ಥಿತಿಯ ಕಾಲ, ಇಂದಿರ ಇಲ್ಲಿ ತುರ್ತು ಪರಿಸ್ಥಿತಿ ಏರಲ್ಪಟ್ಟಿದೆ. ದೇವರಾಜ ಅರಸು ಇಲ್ಲಿ ಮುಖ್ಯಮಂತ್ರಿಯಾಗಿದ್ದಾರೆ, ಇಂದಿರಾ ಗಾಂಧಿಯವರು ಪ್ರಧಾನಿಗಳಾಗಿದ್ದಾರೆ. ಆವಾಗ ಇವರು ಹೇಳುವುದು, ನಾನೊಂದು ಯಕ್ಷಗಾನ ಭಾಗವತನಾಗಿ ಒಂದು ಹೊಸ ಕಲೆಯನ್ನು ತಿರುಗಾಟವನ್ನು ಆರಂಭಿಸಿದ್ದೇನೆ, ಆದರೆ ಇದನ್ನು ಪ್ರದರ್ಶನ ಎಲ್ಲಿ ಕೊಡುವುದಂತಲೇ ನನಗೆ ತುಂಬ ಒಂದು ಸಂಕಷ್ಟ ಬಂದಿದೆ, ಎಲ್ಲಿ ಕೊಡುವುದು ಅಂತೇಳಿ ನಾವು ಇಲ್ಲಿ ಸ್ವರ್ಗದಲ್ಲಿ ಕೊಟ್ಟರೆ ಹೇಗೆ? ಆ ಸ್ವರ್ಗ ಹೇಳಿದರೆ ಅವ ಅಲ್ಲಿಯ ದೇವರಾಜ, ಅವ ಅರಸು, ಅಂದರೆ ಇಲ್ಲಿ ದೇವರಾಜ ಅರಸು ಕರ್ನಾಟಕದಲ್ಲಿ ಮುಖ್ಯಮಂತ್ರಿ, ಅವ ದೇವರಾಜ ಅರಸು, ಅವನು ಒಪ್ಪಲಿಕ್ಕಿಲ್ಲ. ಯಾಕೆಂತೇಳಿ ಅವ ಇಂದಿರೆಯ ಭಕ್ತ. ಇಂದಿರೆ ಹೇಳಿದರೆ ಲಕ್ಷ್ಮಿ ಅಂತ ಆಗ್ತದೆ, ಇಲ್ಲಿ ಇಂದಿರಾ ಗಾಂಧಿಯ ಭಕ್ತ. ಇಂದಿರೆಯ ಅನುಮತಿ ಪಡೆಯಲು ಅವನು ನಮಗೆ ಅವಕಾಶ ಕೊಟ್ಟಿದ್ದಿಲ್ಲ, ಅಲ್ಲಿ ಬೇಡ, ನಾವಿಲ್ಲಿ ಭೂಲೋಕದಲ್ಲಿಯೇ ಎಲ್ಲಿಯಾದರೂ ಒಂದು ಪ್ರದರ್ಶನ ನೀಡುವ ಅಂತೇಳಿ ಅಲ್ಲಿ ಒಂದು ಸಮಕಾಲೀನ ರಾಜಕೀಯದ ಪ್ರಜ್ಞೆಯನ್ನು ಅವರು ತರ್ತಿದ್ರು. ಹಾಗೆಯೇ ನಮ್ಮದು ತೆಕ್ಕಟ್ಟೆ ಆನಂದ್ ಮಾಸ್ಟ್ರು, ಅವರು ಸಹ ಸುರತ್ಕಲ್ ಮೇಳದಲ್ಲಿಯೇ ಅವರು ಒಂದು ಪಾತ್ರಧಾರಿ ಇದ್ದವರು. ಅವರು ಪ್ರಕಾಂಡ ವಿದ್ವಾಂಸರು. ಅವರ ಕೆಲವೊಂದು ಚಾಟುಕ್ತಿ ವ್ಯಂಗ್ಯೋಕ್ತಿಗಳಿಗೆ ಒಂದು ಒಂದು ಅಪಾರವಾದಂಥ ಒಂದು ಮನ್ನಣೆ ಇತ್ತು. ಅಂತ ಇವರದೊಂದು ನಂದಿಶೆಟ್ಟಿಯ ಪಾತ್ರ ಅದೇ ಶನೀಶ್ವರ ಮಹಾತ್ಮೆಯಲ್ಲಿ ಇವರು ನಂದಿಶೆಟ್ಟಿ ಪಾತ್ರ ಮಾಡಿ ಇಲ್ಲಿ ಕೊನೆಗೆ ಎಲ್ಲ ಆಗಿ ವಿಕ್ರಮಾದಿತ್ಯನ ಕಾಲು ಕಡಿತಾರೆ ಎಲ್ಲ ಆಗಿ ಕೊನೆಗೆ ಅಲ್ಲಿ ಶನಿ ಪ್ರತ್ಯಕ್ಷನಾಗಿ ವಿಕ್ರಮಾದಿತ್ಯನಿಗೆ ಕಾಲನ್ನು ಮರಳಿಸಿ ಎಲ್ಲರಿಗೂ ಮಂಗಳವನ್ನು ಉಂಟು ಮಾಡುತ್ತೇನೆ. ಇದರಲ್ಲಿ ಇಲ್ಲಿ ಒಂದು ಹೇಳಬೇಕು, ನಂದಿಶೆಟ್ಟಿಯ ಪಾತ್ರವನ್ನು ತೆಕ್ಕಟ್ಟೆಯವರು ಅತ್ಯಂತ ಜುಪುಣ ಎಂಬ ರೀತಿಯಲ್ಲಿ ಚಿತ್ರಿಸಿದ್ದಾರೆ. ಅಂದರೆ ಅತ್ಯಂತ ಜುಪುಣ ಅವನು ಎಲ್ಲವನು ಜುಪುಣತನದಲ್ಲೇ ನೋಡುವಂಥದ್ದು, ವ್ಯಾಪಾರದಲ್ಲಿ ಹೇಗೆ ಮೋಸ ಮಾಡ್ಬೋದು ಎಂಬುದನ್ನೆಲ್ಲ ಅವರು ಅದರಲ್ಲಿ ತೋರಿಸ್ತಿದ್ರು ಜುಪುಣತನದಲ್ಲಿ. ಹಾಗೆ ಅವರು ಅದರಲ್ಲಿ ಜುಪುಣನ ಪಾತ್ರ ಕೊನೆಯಲ್ಲಿ ಶನಿ ಪ್ರತ್ಯಕ್ಷ, ಅದು ಕೊನೆಯಲ್ಲಿ ಶನಿ ಪ್ರತ್ಯಕ್ಷನಾಗಿ ಎಲ್ಲರಿಗೆ ಅಭಯವನ್ನಿತ್ತು, ಇನ್ನು ಮುಂದೆ ನನ್ನನ್ನು ನೀವು ಶುದ್ಧವಾದಂಥ ಎಳ್ಳಿನ ಎಣ್ಣೆಯನ್ನು ದೀಪಕ್ಕೆ ಹಾಕಿ ನನ್ನನ್ನು ಪೂಜಿಸಿದರೆ ನಾನು ನಿಮಗೆ ಸಂಪ್ರೀತನಾಗ್ತೇನೆ ಅಂತೇಳಿ ಒಂದು ಅಭಯವನ್ನು ನೀಡುವುದು. ಅಲ್ಲಿಗೆ ಶನಿ ಹಿಂದೆ ಹೋಗ್ತಾನೆ. ಎಲ್ಲ ಅಷ್ಟ ಆವಾಗ ಆಟ ಮುಗಿದಿದೆ, ಮಂಗಲಾಗ್ಲಿಕ್ಕೆ ಮಾತ್ರ ಬಾಕಿ. ಅಷ್ಟಾಗುವಾಗ ತೆಕ್ಕಟ್ಟೆಯವರು ಎದೂರು ಬಂದು ಮೈಕದ ಹತ್ರ ಬಂದು ಹೀಗೆ ಬಂದು ಮಹಾಜನರಲ್ಲಿ ಒಂದು ವಿನಂತಿ ಅಂತೇಳಿ ಅಲ್ಲಿ ನಿಲ್ಲುವುದು ಹೇಳುವುದು. ಅದು ಸುರತ್ಕಲ್ ಮೇಳದಲ್ಲಿ ಮುಂದಿನ ಕ್ಯಾಂಪಿನ ಬಗ್ಗೆ ಹಾಗೂ ಮುಂದಿನ ಕಾರ್ಯಕ್ರಮದ ಬಗ್ಗೆ ಎಲ್ಲವನ್ನು ಹೇಳುವುದು ತೆಕ್ಕಟ್ಟೆ ಆನಂದ ಮಾಸ್ಟ್ರೆ. ಹಾಗೆ ಪ್ರೇಕ್ಷಕರು ಎಣಿಸ್ತಾರೆ, ಇವರು ಏನೋ ಒಂದು ಜಾಹೀರಾತು ಕೊಡಲಿಕ್ಕೆ, ಅನೌನ್ಸ್ಮೆಂಟ್ ಕೊಡಲಿಕ್ಕೆ ಬಂದಿದ್ದಾರೆ ಅಂತೇಳಿ ಎಲ್ಲರೂ ಕೂತ್ಕೊಳ್ತಾರೆ, ಎದ್ದವರೆಲ್ಲ. ಅದು ಆಟ ಮುಗಿಲಿಕ್ಕೆ ಆಗಿದೆ. ಆವಾಗ ಅವರು ಈಗ ಕೈ ಮುಗಿದು ಮಹಾಜನರಲ್ಲಿ ವಿನಂತಿ, ಈಗ ತಾನೇ ಶನಿದೇವರು ಅಭಯ ನೀಡಿದ್ದಾರೆ, ಶುದ್ಧವಾದಂತಹ ಎಳ್ಳೆಣ್ಣೆಯ ಮೂಲಕ ಒಂದು ದೀಪವನ್ನು ಹಚ್ಚಿಸಿದರೆ ಅವರು ಸಂಪ್ರೀತನಾಗಿ ನಿಮಗೆ ಬಾಧೆಯನ್ನು ಕೊಡುವುದಿಲ್ಲ, ದಯವಿಟ್ಟು ಶುದ್ಧವಾದ ಎಳ್ಳೆಣ್ಣೆ ನನ್ನ ಅಂಗಡಿಯಲ್ಲಿ ಉಂಟು, ನನ್ನ ಅಂಗಡಿಯಲ್ಲಿ ತಗೊಳ್ಬೇಕಾದ್ರೆ ನಿಮ್ಮಲ್ಲಿ ವಿನಂತಿ ಹೇಳಿ. ಅಲ್ಲಿ ಅವ್ರದ್ದು ದಾಸ್ಯ ಬಂದೆ. ಈಗ ಇಡೀ ಸಭೆ ನಗಾಡಿಕೊಂಡು ಹೋಗ್ತಿದ್ರು. ಅಂದರೆ ಅದು ನಂದಿ ಅವ್ರದ್ದು ತೆಕ್ಕಟ್ಟೆಯವ್ರದ್ದು ಅಂಥ ಒಂದು ಪ್ರತಿಭೆ. ಹಾಗೆ ಒಮ್ಮೆ ಬಜ್ಪೆಯಲ್ಲಿ ಒಂದು ತಾಳಮದ್ದಲೆ ಕೂಟ, ನಾನು ಅಲ್ಲಿ ಪ್ರೇಕ್ಷಕನಾಗಿ ಹೋಗಿದ್ದೆ. ಶರಸೇತು ಬಂಧನ, ಮಲ್ಪೆ ರಾಮದಾಸ್ ಸಾಮಗರು ಹನುಮಂತನ ಪಾತ್ರ. ಮಲ್ಪೆ ಸಾಮಗರು ಹೇಳಿದರೆ ಒಂದು ಅವರೊಂದು ರಸದೌತಣ, ಅವರಿದ್ದರೆ ಆ ದಿವಸ ಒಂದು ರಸದೌತಣ ಪ್ರೇಕ್ಷಕರಿಗೆ. ತೆಕ್ಕಟೆಯವರು ಅರ್ಜುನನ ಪಾತ್ರ. ಅಲ್ಲಿ ಶರಸೇತು ಬಂಧನದಲ್ಲಿ ಹೇಗೆ ಅಂತ ಹೇಳಿದರೆ, ಅಲ್ಲಿ ಅರ್ಜುನ ತೀರ್ಥಯಾತ್ರೆಗೆ ಹೋದಂಥ ಅರ್ಜುನ ರಾಮೇಶ್ವರದ ಮರಳ ತೀರದಲ್ಲಿ ಹನುಮಂತನನ್ನು ನೋಡುವುದು. ಆದರೆ ಅಲ್ಲಿ ಹನುಮಂತ ಆವಾಗ ಕುಬ್ಜ ಕಾಯದವನಾಗಿ ಒಂದು ಮುದಿಯಾಗಿ ಸಣ್ಣವನಾಗಿ ಇರ್ತಾನೆ. ಅಂದರೆ ಅವನು ಕಾಮರೂಪಿ, ಯಾವ ರೂಪದಲ್ಲಿ ಬದಲಾಯಿಸಬಲ್ಲವ. ಆವಾಗ ಇವನು ಯಾರು ಅಂತ ಕೇಳುವಾಗ ನಾನು ಹನುಮಂತ ಹೇಳುವಾಗ ಅಲ್ಲಿ ಅರ್ಜುನ ಹನುಮಂತ ಹೇಳಿ ನಂಬುದಿಲ್ಲ. ಅಲ್ಲ, ಹನುಮಂತನ ಬಗ್ಗೆ ನನಗೆ ಗೊತ್ತುಂಟು, ಅವನು ಭೂಮಿ ಆಕಾಶಗಳನ್ನೇ ಒಂದು ಮಾಡುವಂಥ ಅವನದೊಂದು ಭೀಕರವಾದಂಥ ಆಕೃತಿ. ನೀನು ನೋಡಿದರೆ ಈಗಲೂ ಆಗಲೂ ಸಾಯುವಂತಿದ್ದಿ, ನೀನು ಹನುಮಂತ ಅಂತೇಳಿ ನಾನು ನಂಬಲಿಕ್ಕೆ ಆಗುದಿಲ್ಲ ಅಂತೇಳಿ ಅದು ಮಾಮೂಲಾಗಿ ಬರುವಂಥ ಒಂದು ಚರ್ಚೆಯ ವಿಧಾನ. ಆವಾಗ ಅಲ್ಲಿ ರಾಮದಾಸ್ ಸ್ವಾಮಿ ಹೇಳ್ತಾರೆ, ನಾವು 100 ಯೋಜನ ಸೇತುವೆಯನ್ನು ಕಟ್ಟಿ ನೂರಾರು ಬೆಟ್ಟಗಳನ್ನು ಪರ್ವತಗಳನ್ನು ತಂದು ತಂದು ನಮ್ಮ ದೇಹ ಜರ್ಜರಿತವಾಗಿ ಜೀರ್ಣವಾಗಿ ಈ ಸ್ಥಿತಿಗೆ ಬಂದು ತಲುಪಿದ್ದೇನೆ, ಹಾಗಾಗಿ ನಾನು ಹೀಗಿದ್ದೇನೆ ಅಂತ ಹೇಳುವಾಗ ತೆಕ್ಕಟ್ಟೆಯವರು ಕೂಡಲೇ ನಿಲ್ಲು, ಈಗ 100 ಯೋಜನ ನೀವು ಸೇತುವೆ ಕಟ್ಟಿದ್ದು ನನಗೆ ಗೊತ್ತುಂಟು, ಅಲ್ಲಿ ನೀನು ಒಬ್ಬನೇ ಕಟ್ಟಿದಲ್ಲ, 77 ಕೋಟಿ ಕಪಿ ನಾಯಕರು ಮತ್ತು ಅದೆಷ್ಟೋ ಸಂಖ್ಯೆಯ ಸೈನಿಕ ಬೇರೆ ಕಪಿಗಳಿದ್ದರು, ಹಾಗಾದರೆ ಅಷ್ಟು ಜನ ಸೇರಿ ಕಟ್ಟಿದಂಥದ್ದು. ಹಾಗಾದರೆ 100 ಯೋಜನ ಭಾಗಿಸು 77 ಕೋಟಿ ಅಂತ ಹೇಳಿದರೆ ಒಬ್ಬೊಬ್ಬರಿಗೆ ಬರುವಂಥ ತಲಾ ಶ್ರಮ ಎಷ್ಟು ಅಂತ ಕೇಳಿಬಿಟ್ರು. ಗಣಿತದ ಒಂದು ಪ್ರಶ್ನೆ. ಅಂದರೆ 100 ಯೋಜನೆ ಭಾಗಿಸು 77 ಕೋಟಿ ಹೇಳಿದರೆ ನಿನಗೆ ಅಷ್ಟೇ ನಾನು ಮಹತ್ವದಲ್ಲ ಎಂಬುದು ಅಲ್ಲಿ ಒಂದು ಅವರದ್ದೊಂದು ನಿರೂಪಣೆ. ಆವಾಗ ಇಡೀ ಸಭೆಯಿಂದ ಎಲ್ಲ ನಗಾಡಿದ್ರು. ರಾಮದಾಸ್ ಸ್ವಾಮಿಗಳು ನಕ್ಕರು. ಅವ್ರು ನಕ್ಕಾದ ಕೂಡಲೇ ಮುಂದಿನ ಪದ್ಯಕ್ಕೆ ಎತ್ತುಗಡೆ ಕೊಡಬೇಕಲ್ಲ, ಅಲ್ಲಿ ಎತ್ತುಗಡೆ ಅಂತ ಹೇಳಿದ್ರೆ ಮುಂದಿನ ಪದ್ಯಕ್ಕೆ ಹೋಗುವಲ್ಲಿ ಒಂದು ಒಮ್ಮೊಮ್ಮೆ ಕಲಾವಿದರು ಎತ್ತುಗಡೆ ಕೊಡಲಿಕ್ಕುಂಟು. ಆವಾಗ ಅವರು ಎತ್ತುಗಡೆ ಕೊಡುತ್ತಾ ಅಯ್ಯ ಗಣಿತಶಾಸ್ತ್ರಜ್ಞನೇ ಕೇಳು ಅಂತೇಳಿ ಹೇಳಿಬಿಟ್ರು. ಸಭೆಯಿಂದ ಪುನೊಮ್ಮೆ ಜೋರು ಜೋರು ನಗಾಡುವುದು. ಹಾಗೆ ತೆಕ್ಕಟ್ಟೆ ಆನಂದ್ ಮಾಸ್ಟರ್ದು ವಿಚಾರಧಾರೆಗಳು ಒಂದು ಅದು ಅದ್ಭುತ. ಅದು ಅವರು ಹೇಗೆ ಅದನ್ನು ಕಲ್ಪನೆಯಿಂದ ತರ್ತಾರೋ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಶೇಣೆಯವರಷ್ಟೇ ಪ್ರತಿಭೆ ಅವರಲ್ಲಿತ್ತು. ಹಾಗೆ ಅವರು ಒಮ್ಮೆ ಒಂದು ಪ್ರಸಂಗದಲ್ಲಿ ಅವರದ್ದು ಕೌರವನ ಪಾತ್ರ ಪೀಠಿಗೆ, ಕೌರವನ ಪೀಠಿಗೆಯಲ್ಲಿ ಅವರು ಮಾತನಾಡ್ತಾ ಮಾತನಾಡ್ತಾ ಪಾಂಡವರಿಗೆ ವಿಷ ಕೊಟ್ಟ ಪ್ರಕರಣವನ್ನು ಹೇಳುತ್ತಾ, ನಾನು ಪಾಂಡವರಿಗೆ ವಿಷ ಕೊಟ್ಟೆ, ಅವರಿಗೆ ಪಾಂಡವರಿಗೆ ವಿಷ ಕೊಟ್ಟ ಪ್ರಕರಣದಲ್ಲಿ ನನಗೆ ಈಗಲೂ ಪಶ್ಚಾತ್ತಾಪ ಉಂಟು ಅಂತ ಹೇಳಿಬಿಟ್ರು. ಸಭೆಯಲ್ಲೆಲ್ಲ ಒಂದು ಆಶ್ಚರ್ಯ, ಇದೇನು ಹೊಸ ರೀತಿಯ ಕೌರವನ ಚಿತ್ರಣ, ಯಾವಾಗಲೂ ಸದಾಕಾಲ ಪಾಂಡವ ದೇಶ ಆದವ ಈಗ ಪಶ್ಚಾತ್ತಾಪ ಹೇಳ್ತಾರೆ ಅಂತೇಳಿ. ಕೂಡಲೇ ಸ್ವಲ್ಪ ಹೊತ್ತಿನ ನಂತರ ಪಶ್ಚಾತ್ತಾಪ ಯಾಕೆ, ಕೊಟ್ಟ ವಿಷದ ಪ್ರಮಾಣ ಕಡಿಮೆ ಆಯಿತು, ಹಾಗಾಗಿ ಬದುಕುಳಿದರು ಅವರು, ಆ ಪಶ್ಚಾತ್ತಾಪ ಅಂತೇಳಿ ಇಡೀ ಸಭೆ ನಗಡಿತು. ಇದನ್ನು ಈಗ ಹೆಚ್ಚಿನ ಎಲ್ಲ ಕೌರವ ಪಾತ್ರಧಾರಿಗಳು ಹೇಳ್ತಾರೆ. ಅದು ಇದಕ್ಕೆ ಇದನ್ನು ಪ್ರಥಮವಾಗಿ ನಾನು ನೋಡಿದ್ದು, ನಾನು ಕೇಳಿದ್ದು ತೆಕ್ಕಟ್ಟೆಯವರು ಹೇಳಿದ್ದು, ಅದಕ್ಕಿಂತ ಮೊದಲು ಬೇರೆಯವರು ಹೇಳಿದ್ದಿರ್ಬೋದು ನನಗೆ ಗೊತ್ತಿಲ್ಲ, ಅದು ತೆಕ್ಕಟ್ಟೆಯವರು ಹೇಳಿದ್ದು. ಹೀಗೆ ಸ್ವಲ್ಪ ಸೌರಸಾಗರ ಪ್ರಕರಣ ಕೆಲವೊಮ್ಮೆ ಹೇಳಿದ್ದೇನೆ, ಇನ್ನಷ್ಟು ಪ್ರಕರಣಗಳಿವೆ, ಅದನ್ನು ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ.